ಬಡ ರೈತರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಅಧಿಕಾರಿಗಳು. ಬೆಳೆದು ನಿಂತಿದ್ದಂತ ಮೆಕ್ಕೆಜೋಳವನ್ನ ಅಧಿಕಾರಿಗಳೇ ಸರ್ವನಾಶ ಮಾಡಿದ್ದಾರೆ. ಬೆಳೆದು ನಿಂತಿದ್ದಂತ ಮೆಕ್ಕೆಜೋಳವನ್ನ ಅಧಿಕಾರಿಗಳೇ ಸ್ವತಃ ಅವರೇ ಸರ್ವನಾಶ ಮಾಡಿದ್ದಾರೆ. ದಾವಣಗೆರೆ ತಾಲೂಕಿನ ನರಸೀಪುರ ಗ್ರಾಮದಲ್ಲಾಗಿರೋ ಘಟನೆ ಇದು. ಸುಮಾರು 30 ರೈತರ ಜೀವನವನ್ನ ಸಂಕಷ್ಟಕ್ಕೆ ತಳ್ಳಿಬಿಟ್ಟಿದ್ದಾರೆ ಆಫೀಸರ್ಸ್. ರೈತರು ಕೆರೆಯನ್ನ ಒತ್ತುವರಿ ಮಾಡಿದ್ದಾರೆ ಅನ್ನೋದಾಗಿ ಏಕಾಏಕಿಯಾಗಿ ಬೆಳೆ ನಾಶ ಮಾಡಿದ್ದಾರೆ. ಬೆಳೆಯನ್ನ ನೆಲಸಮ ಮಾಡಿದ್ದಾರೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು. ಹೊನ್ನೂರು ಕೆರೆ ಒತ್ತುವರಿ ಮಾಡಿದ್ದಾರೆ ಅನ್ನುವಂತ ಆರೋಪದ ಮೇಲೆ ಈ ಜಮೀನಿನಲ್ಲಿ ಬೆಳೆದಿದ್ದಂತ ಮೆಕ್ಕೆಜೋಳ, ಟೊಮೆಟೊ ಎಲ್ಲ ಬೆಳೆಗಳನ್ನ ನಾಶ ಮಾಡಿದ್ದಾರೆ. ಸುಮಾರು 25 ಎಕರೆಯಲ್ಲಿ ಕಷ್ಟಪಟ್ಟು ರೈತರು ಬೆಳೆದಿದ್ರು. ಹಗಲು ರಾತ್ರಿ ಕೆಲಸ ಮಾಡಿ ಸಾಲ ಗೀಲ ಮಾಡಿ 25 ಎಕರೆಯಲ್ಲಿ ಬೆಳೆದಿದ್ರು ಬೆಳೆ. ಆದ್ರೆ ಈಗ ಎಲ್ಲವೂ ಕೂಡ ಸರ್ವನಾಶ ಆಗಿದೆ. ಜಮೀನಿನಲ್ಲಿ ಬಿದ್ದು ಗೋಳಾಡ್ತಿದ್ದಾರೆ ರೈತರು, ಮಹಿಳೆಯರು, ಈ ಬೆಳೆಯನ್ನ ಬೆಳೆದಿದ್ದವರು. ರೈತ ಮಹಿಳೆಯರ ಕಣ್ಣೀರ್ಗೂ ಕೂಡ ಯಾರು ಕೂಡ ಬಗ್ಗಿಲ್ಲ. ಸದ್ಯ ಅಲ್ಲಿನ ದೃಶ್ಯವನ್ನ ಗಮನಿಸ್ತಾ ಇದೀವಿ ನೋಡಿ, ನರಸೀಪುರ ಆಗಿರುವಂತ ಘಟನೆ ಇದು.
ವರ್ಷ ಯಾವ ಕಾರಣಕ್ಕೂ ನಾವ್ ಜೈಲ್ ತನಕ ಹೋದ್ರೂ ನಾವ್ ಬಿಡೋದಿಲ್ಲ. ಡಿಸಿ ಆಫೀಸ್ ಹತ್ರಲೇ ಹೋಗಿ ಲಬ ಲಬ ಅಂತೈತಿ. ಲಬ ಲಬ ಅಂತೈತಿ. ಏನು ಗೊತ್ತಾಗೋದಿಲ್ಲ ನಿಮ್ಗೆ? ಗೊತ್ತಾಗೋದಿಲ್ಲ. ಡಿಸಿ ಆರ್ಡರ್ ಕೊಟ್ಟದಂತ ಬೆಳೆ ಮೇಲೆ ಮಾಡು ಅಂತ ಕೊಡ್ತಾರ. ಬರೀ ಇನ್ 2 ತಿಂಗಳು ಕೊಡ್ರಿ ಸರ್ ಅಂತ ಕೇಳ್ತೀನಿ ನಾನು. ಬೇಡ್ಕೊಂಡ್ವಿ. ನಾವು ಹೊಲ ಮನೆ ಇಲ್ಲ ಡಿಸಿಗೆ. ಏನಪ್ಪ ಇದೆಲ್ಲ? ಬರೀ ಇನ್ 2 ದಿವಸ ಎಲ್ಲ ಹಾಳಾಗೋತಂತ. ಎಲ್ಲ ಹಾಳಾಗೋತಲ್ಲಪ್ಪ ಭಗವಂತ. ಎಲ್ಲ ಹಾಳಾಗೋತಲ್ಲ. ಮುಸಿದ್ರಲ್ಲ. ಬಾಯ್ ಮಾಡ್ತೀಯಲ್ಲ, ಹಂಗ ಬೈಬೇಕು. ನಮ್ಮ ಮಂದ್ಯನು 1000 ರೂಪಾಯಿ ಕ್ವಿಂಟಲ್ ಗೊಬ್ಬರ, 1000 ರೂಪಾಯಿ ಕ್ವಿಂಟಲ್.
ನೋಡಿ, ರೈತರ ಗೋಳಾಟ ಯಾವ ರೀತಿ ಆಗಿದೆ. ನಿಜಕ್ಕೂ ಇದನ್ನು ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಕಷ್ಟಪಟ್ಟು ಸಾಲ ಗೀಲ ಮಾಡಿ ಅವರು ಬೆಳೆದಿದ್ದಾರೆ. ಬಟ್ ಅದು ಒತ್ತುವರಿನೋ ಮತ್ತೊಂದು ಮಗದೊಂದು, ಅದು ಕಾನೂನಾತ್ಮಕವಾಗಿ ಸಾಗಬೇಕು. ಬಟ್ ಈ ಸಂದರ್ಭದಲ್ಲಿ ನೋಟಿಸ್ ಬಗ್ಗೆ ಗ್ಯಾರಂಟಿ ನ್ಯೂಸಿನ ವರದಿಗಾರರು ಪ್ರಶ್ನೆ ಮಾಡ್ತಾರೆ. ಯಾರ ಹತ್ರ? ಎಇಇ ಪ್ರವೀಣ್ ಅವರ ಹತ್ರ. ಸರ್, ನೋಟಿಸ್ ಏನು ಎತ್ತ ಅನ್ನೋದ ಕೇಳಿದಾಗ ಉದ್ದಟತನದ ಉತ್ತರವನ್ನ ಕೊಟ್ಟಿದ್ದಾರೆ ಎಇ ಪ್ರವೀಣ್ ಅವರು. ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು?
ಏನಂದ್ರೆ ಸರ್, ಈಗ ಮುಂಚೆ ನಾವು 2 ತಿಂಗಳ ಹಿಂದೆನೇ ಕೂಡ ನಾವು ಹಿಂದೆ ಊರಲ್ಲಿ ಕೂಡ ಸಂಬಂಧಪಟ್ಟ ಗ್ರಾಮಗಳಲ್ಲೆಲ್ಲ ಅವೇರ್ನೆಸ್ ಮಾಡಿ ತಿಳುವಳಿಕೆ ನೀಡಿ, ಆ ರೈತರಿಗೆಲ್ಲ ತಿಳುವಳಿಕೆ ನೀಡಿ, ಯಾವುದೇ ಕಾರಣಕ್ಕೂ ಕೆರೆ ಒತ್ತುವರಿ ನಮ್ಮ ಸರ್ಕಾರಿ ಕೆರೆ ಒಳಗೆ ಯಾವುದೇ ಬಿತ್ತನೆ ಕಾರ್ಯ ಮಾಡಬೇಡ್ರಿ, ಮಾಡ್ದಂಗೆ ನಿಮ್ಮ ಜಮೀನುಗಳಲ್ಲಿ ಅಷ್ಟೇ ಇದು ಮಾಡ್ಕೊಳ್ಳಿ, ನಮ್ಮ ಬೌಂಡ್ರಿ ಬಿಟ್ಟು ನಮ್ಮ ಕೆರೆ ಒಳಗೆ ಯಾರು ಬಿತ್ತನೆ ಮಾಡಬೇಡಿ ಅಂತಲೇ ನಾವು ಆಲ್ರೆಡಿ ತಿಳುವಳಿಕೆ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಆದರೂ ಕೂಡ ಅವರು ಬಿತ್ತನೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಅದು ನಮಗೆ ಒತ್ತುವರಿ ತೆರವುಗೊಳಿಸ್ಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಕೆರೆ ಸರ್ಕಾರಿ ಕೆರೆ ಆದ್ದರಿಂದ ಒತ್ತುವರಿ ತೆರವುಗೊಳಿಸ್ಬೇಕು. ನಾವು ಆ ಕಾರ್ಯ ಮಾಡ್ತಾಯಿದ್ದೀವಿ ಈಗ.
ಅಂದರೆ ಈಗ ನೀವು 30-40 ವರ್ಷದಿಂದ ಕೂಡ ಇದೇ ಜಮೀನಲ್ಲಿ ಬೆಳ್ಕೊಂಡು ಜೀವನ ಮಾಡ್ತಿದ್ದೀವಿ ಅನ್ನೋಂಥದ್ದು ರೈತರು ಹೇಳ್ತಿರ್ತಕ್ಕಂಥದ್ದು.
ಓಕೆ.
ಸೊ ಈಗ ಏನಾಗಿದೆ ಅಂದರೆ ಬೆಳೆನೆಲ್ಲ ಪೂರ್ತಿ ನಾಶ ಮಾಡೋದು, ಸ್ವಲ್ಪ ಏನು ಗಡುವು ಕೊಡಬಹುದಿತ್ತಲ್ಲ ಅವರಿಗೆ, ಬೆಳೆ ಹಾಕೊಂಡಿರುತ್ತೆ.
ಆಮೇಲೆ ಇನ್ನೊಂದು ಏನಂದರೆ ಸರ್, ನೀರು ಕೆರೆಯಲ್ಲಿ ಅದ್ರ ಏನು ವಾಟರ್ ಸ್ಪ್ರೆಡ್ ರೀತಿ ಆ ಕೆರೆ ನೀರಲ್ಲಿ ಪೂರ್ತಿ ತುಂಬಿದಾಗ ಇದೇನು ಸಮಸ್ಯೆ ಬರ್ತಿಲ್ಲ. ಇದೇನಾಗಿದೆ, ಈಗ 20 ವರ್ಷ 30 ವರ್ಷ ಅಥವಾ 5 ವರ್ಷ ಕೆರೆಯಲ್ಲಿ ನೀರಿಲ್ದಾಗ ಈ ಥರ ಬಿತ್ಕೊಳ್ಳೋದು ಹಿಂಗೆ ಮಾಡ್ಕೊಳ್ಳೋದು ಹಿಂಗಿದೆ.
ಹ್ಞೂ
ಆದರೆ ಕೆರೆ ಸರ್ಕಾರಿ ಕೆರೆ ಯಾವುದೇ ಕಾರಣಕ್ಕೂ ಒತ್ತುವರಿ ಮಾಡಬಾರ್ದು.
ಹ್ಞೂ
ಮಾಡಿದರೆ ಅದು ತಪ್ಪು. ಯಾವುದೇ ಕಾರಣಕ್ಕೂ ಒತ್ತುವರಿ ಮಾಡಿ ಯಾವುದೇ ಬೆಳೆಯನ್ನು ಬೆಳಿಬಾರ್ದು, ಯಾವುದೇ ಕಾರ್ಯಚಟುವಟಿಕೆಯನ್ನು ಮಾಡಬಾರ್ದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಪ್ರತಿ ಸಲನೂ ಅವೇರ್ನೆಸ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ಬೇಸ್ ಮೇಲೆ ಮಾಡಬಾರ್ದು.
ಅಂದರೆ ಮುಂಚಿತವಾಗಿ ನೀವು ನೋಟಿಸ್ ಕೊಟ್ಟಿದ್ರಿ ನೀವು?
ಅವ್ರಿಗೆ ಮುಂಚಿತವಾಗಿ ನಾವು ನೋಟಿಸು ಕೊಟ್ಟಿದ್ದೀವಿ. ಆಮೇಲೆ ಪ್ರತಿ ಗ್ರಾಮಗಳಲ್ಲಿ ನಾವು ಗ್ರಾಮಗಳಲ್ಲಿ ಕೂಡ
ಟಾಮ್ ಟಾಮ್ ಹೊಡಿಸಿರ್ತಾರೆ.
ಹ್ಞೂ ಹ್ಞೂ
ಟಾಮ್ ಟಾಮ್ ಓಡಿಸಿ PDO, VA, RI ಕಡೆಯಿಂದ ಎಲ್ಲ ಕಡೆಯಿಂದನೂ
ತಹಸೀಲ್ದಾರ್ ಕೂಡ ಅದು ಬಂದು ಹೋಗಿದಾರೆ ಸರ್.
ಹ್ಞೂ ಹ್ಞೂ.
ಎಲ್ಲ ಅವೇರ್ನೆಸ್ ಕೊಟ್ಟಿದ್ದೀವಿ ಸರ್.